ಬೇಕಾಯ್ತೇನಮ್ಮ, ಬೇಕಾಯ್ತಾ ಇದ್ ನಿಂಗೆ? ಆ ಮೊದಲನೇ ದಿವಸನೇ ಬಡ್ಕೊಂಡೆ ತಾನೇ ನಾನು ಆಸ್ಪತ್ರೆಗೆ ಹೋಗೋಣ ಅಂತ. ಆ ಪಾಪು ಎಷ್ಟು ಬಡ್ಕೊಂಡ್ಲು, ಬಾರಮ್ಮ ಆಸ್ಪತ್ರೆಗೆ ಹೋಗೋಣ ಅನ್ಬಿಟ್ಟು ಮನೆ ದಿಸ್ಲೆಯ ಕೇಳಲಿಲ್ಲ. ನಾನು ಆ ಕೆಲಸ ಮಾಡ್ಬೇಕು, ಈ ಕೆಲಸ ಮಾಡ್ಬೇಕು, ಹಾ ನಂಗೆ ಹಂಗೆ ಸರಿ ಆಗುತ್ತೆ ಹಿಂಗೆ ಸರಿ ಆಗುತ್ತೆ ಅಂದ್ಬಿಟ್ಟು ಇವತ್ ನೋಡೀಗ ವೈಟ್ ಪ್ಲೇಟ್ಸ್ ಎಲ್ಲ ಕಮ್ಮಿ ಆಗವಂತೆ, ಬಿಳಿ ರಕ್ತ ಕಣಗಳು, ಬಾಟ್ಲ್ ಹಾಕ್ಬೇಕು, ಟೈಫಾಯ್ಡ್ ಆಯ್ತಂತೆ. ಇವಾಗ ಚುಚ್ಬೇಕಾದ್ರೆ ಬಡ್ಕಂತೀಯ, ಇದ್ ಬೇಕಾಯ್ತ ನಿಂಗ್ ಮೊದ್ಲೇ ಹೇಳಿದಿರು ಹೇಳಿರ್ಲಿಲ್ವ ನಾವು? ಆ ಸರಿಯಾಗಿ ಸ ಹೊತ್ತಿಗೆ ಸರಿಯಾಗಿ ತಿನ್ನಮ್ಮ ಅಂದ್ರೆ ಹ್ಞೂ ಹಂಗೆ ಹಿಂಗೆ ಅಂದ್ಬಿಟ್ಟು ಎರಡು ಗಂಟೆಗೆ ತಿನ್ನೋದು, ಇವೆಲ್ಲ ಬೇಕಾ ನಿಂಗೆ? ಫಸ್ಟು ಜೀವ ಮುಖ್ಯ, ಆಮೇಲೆ ಕೆಲಸ. ನಿಮ್ನ ಯಾರು ಕೆಲಸ ಮಾಡು ಅಂತೀವ ನಾವು? ಅದೇನ್ ಬುದ್ಧಿನೋ ಏನೋ ವಾಪ, ನನ್ಗಂತೂ ಸಖತ್ ಬೇಜಾರಾಯ್ತಿ ನಿನ್ ಮ್ಯಾಲೆ. ಹೇಳೋ ಮಾತೆ ಕೇಳಲ್ಲ ಈ ನೀವು ಹೆಣ್ಮಕ್ಳುಗಳೇ ಇಷ್ಟು. ಸರಿಯಾಗಿ ಹೊತ್ತಿಗೆ ಸರಿಯಾಗಿ ಊಟ ಮಾಡಲ್ಲ, ಹೊತ್ತಿಗೆ ಸರಿಯಾಗಿ ಏನು ತಿನ್ನಲ್ಲ. ಈಗ ನಿಮ್ಗೆಲ್ಲ ಹಿಂಗೆ ಇಂಜೆಕ್ಷನ್ ಹಾಕ್ಬೇಕಲ್ಲ, ಇಂಜೆಕ್ಷನ್ ಹಾಕುವಾಗ್ಲೇ ಗೊತ್ತಾಗೋದು, ಬಾಟ್ಲ್ ಹಾಕುವಾಗ ದಳಿತಾರಲ್ಲ ಅವಾಗ ನಿಮಗೆ ಗೊತ್ತಾಗೋದು. ಅಲ್ಲಿವರೆಗೂ ಯಾರು ಏನ್ ಹೇಳ್ತಾರೆ ಅನ್ನೋದು ಕೇಳಲ್ಲ. ಹ್ಮ್ ಹ್ಮ್ ನಿನ್ಗೂ ಸೇರ್ಸಿ ಚಿನ್ನು ಹೇಳ್ತಾ ಇರೋದು ನಾನು, ನೀನು ಅಂತಳೆಯ, ನೀನು ಸರಿಯಾಗಿ ಟೈಮ್ ಟೈಮ್ ಊಟ ಮಾಡಲ್ಲ. ಇವತ್ತಿಗೆ ಲಾಸ್ಟು, ಕರೆಕ್ಟಾಗಿ ಟೈಮ್ ಟೈಮ್ ಊಟ ಮಾಡ್ಕೊಂಡು ಹೋಗ್ಬೇಕು ನೀವು. ಏನು ಒಳ್ಳೆ ಸಣ್ಣ ಹುಡುಗರ ನೀವೇನು? ಏಯ್ ನೋಡು, ನೋಡಕ್ ಆಗ್ತಾ ಇಲ್ಲ ನಂಗೆ, ಹೊಟ್ಟೆ ಉರಿತೈತಿ. ಬೇಕಾಯ್ತಾ? ಹ್ಮ್ ಮೂರ್ ದಿವಸ ಕಂಟಿನ್ಯೂಸ್ ಆಗಿ ಇವಾಗ ಬಾಟ್ಲ್ ಹಾಕ್ಬೇಕು.
ಅದಕ್ಕೆ ನಾನು ಹೇಳಿದ್ದು.
ಏಯ್ ಏನೇನ್ ಮಾಡ್ತೀರಿ ಮಾಡ್ರಿ, ನಿಮ್ ನೋವು ನೀವೇ ತಿನ್ಬೇಕು.
ಹಾಂ.
ನಮ್ಗೇನಾದ್ರು ನೋವಾಗುತ್ತಾ ನಿಮ್ಗೆ ದಳಿವಾಗ? ನಾವ್ ಯಾಕೆ ಹೇಳಿ ಒಳ್ಳೇದ್ ಕಲ್ ಹೇಳೋದ್ ನಿಮ್ಗೆ? ಅದೇನ ಅರ್ಥ ಮಾಡ್ಕೊಂಡ್ ಮುಂದ್ಕೆ ಅದ್ ಹೆಂಗಿರ್ತೀರ ನೋಡ್ತೀನಿ ನಾನು. ಬಾ ಇಪ್ಪಟ್ಟು.